Hi friends, welcome to A K Viji cooking ಚಾನಲ್ಗೆ. ಇವತ್ತಿನ ಸ್ಪೆಷಲ್ ಹೀರೆಕಾಯಿ ಪಲ್ಯ. ಈ ಹೀರೆಕಾಯಿ ಹಾರ್ಟ್ ಪ್ರಾಬ್ಲಮ್ಸಿಗೆ ತುಂಬ ಒಳ್ಳೆಯದು. ಹೀರೆಕಾಯಿ ಹಸಿ ಸಹ ತಿನ್ಬೋದು, ಈ ಥರ recipe ಸಹ ಮಾಡ್ಕೋಬೋದು. ಈ ಹೀರೆಕಾಯಿ ಪಲ್ಯ ರೊಟ್ಟಿಗೆ ಮತ್ತು ಚಪಾತಿಗೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಮತ್ತು ನೋಡಿ, ಸಖತ್ತಾಗಿ ಕಾಂಬಿನೇಷನ್ ರೊಟ್ಟಿಗೆ ಚಪಾತಿಗೆ ಮಾತ್ರ. ನಾನು ಮೊದಲಿಗೆ ಬಜಾರಿಂದ ಹೀರೆಕಾಯಿ ತೊಗೊಂಬಂದಿದ್ದೆ. ಈ ಹೀರೆಕಾಯಿನ ಸಿಪ್ಪೆ ತೆಗಿತಾ ಇದ್ದೀನಿ. ಈ ಹೀರೆಕಾಯಿ ಸಿಪ್ಪೆಯಿಂದಲೂ ತುಂಬ ಲಾಭ ಇದೆ, ಅದು ಸಹ ಒಂದ್ಸರಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ಹೀರೆಕಾಯಿನ ಈ ಥರ ಫ್ರೈ ಇದು ತುರ್ಕೊತಾ ಇದ್ದೀನಿ. ಹೀರೆಕಾಯಿನ ಮೊದಲಿಗೆ ಟೇಸ್ಟ್ ಮಾಡಿ ವಿಷ ಬರುತ್ತಾ ಅಂತ. ವಿಷ ಬಂದು ತಿನ್ನೋಕ್ಕಾಗಲ್ಲ, ಹಾಗಾಗಿ ಒಂದ್ಸರಿ ಟೇಸ್ಟ್ ಮಾಡಿ ಅದನ್ನು ನಿಮಗೆ ಕೆಲವೊಬ್ಬರಿಗೆ ಸಣ್ಣದು ಬೇಕು, ತುಂಬ ಸಣ್ಣ ಇರಬೇಕು, ಕೆಲವೊಬ್ಬರಿಗೆ ದಪ್ಪ ಇರಬೇಕು. ಮೀಡಿಯಮಾಗಿದ್ದರೆ ಸಾಕು, ಪಲ್ಯಗೆ ಚೆನ್ನಾಗಿರುತ್ತೆ. ಚಪಾತಿ ರೊಟ್ಟಿಗೆ ಚೆನ್ನಾಗಿ ತೊಗೊಳಕ್ಕೆ ಈಸಿ ಆಗುತ್ತೆ. ತುಂಬ ಸಣ್ಣಗಿದ್ದರೆ ತಿನ್ನೋಕ್ಕೆ ಬರೋಲ್ಲ, ತುಂಬ ದಪ್ಪ ಇದ್ದು ಬರೀ ಹೋಳು ಹೋಳು ಅನಿಸುತ್ತೆ, ರಸ ಅನಿಸಲ್ಲ ಜಾಸ್ತಿ. ಹಾಗಾಗಿ ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಳ್ಳಿ ಇದನ್ನು ಹೀರೆಕಾಯಿನ. ಇದನ್ನು ಹಸಿ ತಿಂದರೆ ಇನ್ನೂ ಒಳ್ಳೆಯದು. ಹಾರ್ಟ್ ಪ್ರಾಬ್ಲಮಿಗೆ ಹಸಿಗೆ ಹಸಿಗೆ ತೋರಿಸಲ್ಲ, ಅಷ್ಟು ಒಳ್ಳೆಯದು ಹೀರೆಕಾಯಿ ಮಾತ್ರ. ನೋಡಿ, ಹೀರೆಕಾಯಿ ಈಗ ಹೆಚ್ಚಿದಾಗಿದೆ. ನೆಕ್ಸ್ಟು ಹೀರೆಕಾಯಿ ಪಲ್ಯಗೆ ಮಸಾಲೆ ತಗೊಳ್ಳೋಣ. ಅದಕ್ಕೆ ಹಸಿ ಕೊಬ್ಬರಿ ಒಂದು ಕೈ ಹಿಡಿಯಷ್ಟು ತೊಗೊಂಡಿದ್ದೀನಿ. ಕೆಲವೊಬ್ರಿಗೆ ಕೊಬ್ಬರಿ ಜಾಸ್ತಿ ಬೇಕು, ಕೊಬ್ಬರಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಒಂದು ನಾಲ್ಕು ಅಥವಾ ತೊಗೊಳ್ಳಿ, ಮೂರು ತೊಗೊಳ್ಳಿ, ನಿಮ್ಮ ಇಷ್ಟ ಖಾರಕ್ಕೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ನೆಕ್ಸ್ಟು ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಳ್ಳಿ, ಒಂದು ಒಂದು ಬೆಳ್ಳುಳ್ಳಿ. ನೆಕ್ಸ್ಟು ಟೊಮೆಟೊ. ಒಂದು ಪ್ಯಾನಲ್ಲಿ ನಾಲ್ಕೈದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಒನ್ ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಳ್ಳಿ. ನೆಕ್ಸ್ಟು ಒನ್ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಚಟಪಟನಲ್ಲೂ ಬಿಡಿ ಒಂದು ಸೆಕೆಂಡು. ಅದಾದಮೇಲೆ ಕರಿಬೇವು ಹಾಕಿ ಚಟಪಟ ಅಂತಿದೆ. ನೆಕ್ಸ್ಟು ಮೂರು ಈರುಳ್ಳಿ ಹೆಚ್ಚಾಕಿ, ಮೀಡಿಯಮ್ ಸೈಜು, ಇಲ್ಲಾಂದರೆ ಎರಡು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟು ಹೀರೆಕಾಯಿ ಹೆಚ್ಚಿರುವಂಥ ಹೀರೆಕಾಯಿನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ ಬೇಯೋಕ್ಕೆ. ಬೇಗ ಬೇಯುತ್ತೆ ಇದು, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ.
ಮುಕ್ಕಾಲು ಭಾಗ ಹೀರೆಕಾಯಿ ಬೆಂದಮೇಲೆ ಹೆಚ್ಚಿರುವಂತಹ ಮೂರು ಟೊಮೆಟೊನ ಹೆಚ್ಚಿ ಹಾಕ್ಕೊಳ್ಳಿ ಇದಕ್ಕೆ. ಇದು ಸಹ ಫುಲ್ಲು ಮಗ್ಗಿ ಬೆಂದ್ಬಿಡುತ್ತೆ, ಚೆನ್ನಾಗಿ ಬೆಂದ್ಬಿಡುತ್ತೆ ಹೀರೆಕಾಯಿ ಮತ್ತು ಟೊಮೆಟೊ. ಈಗ ಹೀರೆಕಾಯಿ ಟೊಮೆಟೊ ಎರಡು ಚೆನ್ನಾಗಿ ಮಗ್ಗಿ liquid full control full solid type ಆಗಬೇಕು. ಇದು ಪಲ್ಯ ಅಲ್ವಾ, ಹಾಗಾಗಿ ಅಲ್ಲಿ ತನಕ ಚೆನ್ನಾಗಿ ಮಗ್ಗಿಸ್ಕೊಳ್ಳಿ, ಬೇಯಿಸ್ಕೊಳ್ಳಿ. ಅದಾದಮೇಲೆ ಕೊಬ್ಬರಿ, ನಾವು ಮಸಾಲೆ ಮಾಡ್ಕೊಂಡಿಲ್ಲ ಖಾರ ಮಸಾಲ ಕೊಬ್ಬರಿದು, ಅದು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಹಿಂಗೆ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡಿ. ಈಗ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಎಲ್ಲ ಈ ಪಲ್ಯ ಮಾತ್ರ. ಈ recipe ಇದು ಸೂಪರ್ ಕಾಂಬಿನೇಷನ್ ಫಾರ್ ಚಪಾತಿ ರೋಟಿಗೆ. ಈ recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ thank you for watching this video. Thank you all.